ಬಂಧುಗಳೇ, ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ. ಸೊ ಪ್ರಭುಲಿಂಗ ಸ್ವಾಮಿ ಬೆಟ್ಟ ಏನು ನಾವು ಪ್ರಾರಂಭದಿಂದ ಇಲ್ಲಿ ತನಕ ವಿಡಿಯೋನ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಪ್ರವೇಶ ದ್ವಾರದ ವಿಡಿಯೋನ ಈಗಾಗಲೇ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದ್ದೀವಿ. ಸೊ ಸುತ್ತಮುತ್ತಲು ಬೆಟ್ಟ ಗುಡ್ಡಗಳ ನಡುವಿನಲ್ಲಿ ಮಧ್ಯದಲ್ಲಿ ಪ್ರಭುಲಿಂಗ ಸ್ವಾಮಿಯವರು ನೆಲೆಸಿರ್ತಕ್ಕಂಥ ಪವಿತ್ರ ಪುಣ್ಯಸ್ಥಳ. ಸೊ ಇಲ್ಲೆಲ್ಲ ಒಂದು ಟೈಲ್ಸ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸೊ ಇಲ್ಲೆಲ್ಲ ಉಳಿದುಕೊಳ್ಳುವ ಒಂದು ವ್ಯವಸ್ಥೆಯನ್ನ ಬಹಳ ಸುಸಜ್ಜಿತವಾಗಿ ಮಾಡಿದ್ದಾರೆ. ಪ್ರಭುಲಿಂಗ ಸ್ವಾಮಿಯವರ ದೇವಸ್ಥಾನ, ಪ್ರಭುಲಿಂಗ ಸ್ವಾಮಿಯವರು ನೆಲೆಸಿದಂತಹ ಪವಿತ್ರ ಪುಣ್ಯಸ್ಥಳ ನೋಡಿ ಎಷ್ಟು ಅದ್ಭುತವಾಗಿದೆ. ಸೊ ಭಕ್ತಾದಿಗಳು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಬೇಕಂದ್ರೆ ಸೊ ತಾವು ಕುಂತೂರು ಕುಂತೂರ್ಗೆ ಆಗಮಿಸಿ, ಇದರ ಪಕ್ಕದಲ್ಲಿ ಇಲ್ಲಿ ಸಮೀಪದಲ್ಲಿ ಇಲ್ಲಿ ಒಂದು ಫ್ಯಾಕ್ಟ್ರಿ ಇದೆ, ಸಕ್ಕರೆ ಫ್ಯಾಕ್ಟರಿ. ಕುಂತೂರಿನಲ್ಲೇ ಈ ಒಂದು ಸಕ್ಕರೆ ಫ್ಯಾಕ್ಟರಿಯ ಸಮೀಪದಲ್ಲೇ ನಮಗೆ ಒಂದು ಕುಂತೂರು ಬೆಟ್ಟದ ವೀಕ್ಷಣೆ ನಮಗೆ ದೊರಕುತ್ತೆ. ಸೊ ಪ್ರಭುಲಿಂಗ ಸ್ವಾಮಿಯವರ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ಮಲೆ ಮಹದೇಶ್ವರರು ಪ್ರಭುಲಿಂಗ ಸ್ವಾಮಿಯವರಿಗೆ ಶಿಷ್ಯರಾಗಿದ್ರು ಶಿಷ್ಯರಾಗಿದ್ರು. ಸೊ ಇಲ್ಲಿನ ಒಂದು ಇತಿಹಾಸ, ಇಲ್ಲಿನ ಒಂದು ಮಹತ್ವಗಳು ನನಗೇನೆ ಅಷ್ಟೇನು ಗೊತ್ತಿಲ್ಲ. ಸೊ ನೋಡೋಣ, ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ತಮ್ಮಡಪ್ಪ ಅವರಿಂದ ಒಂದಷ್ಟು ಮಾಹಿತಿಗಳನ್ನ ಪಡಿತೀನಿ. ಸೊ ಮಲೆ ಮಹದೇಶ್ವರರ ದರ್ಶನವನ್ನು ಭಕ್ತಾದಿಗಳು ಪಡೆಯಿರಿ. ಸೊ ಈ ಒಂದು ಕ್ಷೇತ್ರದಲ್ಲಿ ಮಹದೇಶ್ವರರು ಪವಾಡವನ್ನ ಮೆರೆದಿದ್ರು. ಸೊ ಈ ಒಂದು ಕ್ಷೇತ್ರದ ಬಹಳ ಮುಖ್ಯವಾದ ಒಂದು ಮಹಿಮೆ ಏನಪ್ಪಾ ಅಂದ್ರೆ, ಮಹದೇಶ್ವರರು ಮಹದೇಶ್ವರರ ಸಮಕಾಲೀನವರು ಆ ಏನೋ ಪ್ರಭುಲಿಂಗ ಸ್ವಾಮಿಯವರಿಗೆ ಹೂವನ್ನ ತಂದು ಕೊಡ್ತಾ ಇದ್ರೆ ಇವರು ಗೊದ್ದ ಗೋಸಿಂಬಿ ಹಾವು ಚೇಳುಗಳನ್ನ ಸೊ ಇಲ್ಲಿ ಈಗಾಗಲೇ ಚಿಲ್ಕೋಡಿ ಬೆಟ್ಟ ಅಲ್ಲಿ ಒಂದು ಅಮೃತ ಕೊಳದ ವೀಕ್ಷಣೆಯನ್ನು ತೋರ್ಪಡಿಸಿದ್ದೀನಿ. ಸೊ ಆ ಒಂದು ಕೊಳದಲ್ಲಿ ಹಾಕಿ ಎತ್ತರ ಸಾಕು ಅವ್ರಿಗೆ ಹೂವಾಗ್ಬಿಡ್ತೈತಂತೆ. ಸೊ ಅವರು ಪ್ರಭುಲಿಂಗ ಸ್ವಾಮಿಯವರಿಗೆ ಹೂವನ್ನ ತಂದು ಕೊಡ್ತಿದ್ದಂತಹ ಪವಿತ್ರ ಪುಣ್ಯಸ್ಥಳ ಇದಾಗಿರ್ತದೆ ಬಂಧುಗಳೇ. ಸೊ ಮಲೆ ಮಹದೇಶ್ವರರು ಹಾದು ಹೋದಂತಹ ಕ್ಷೇತ್ರ ಪ್ರಭುಲಿಂಗ ಸ್ವಾಮಿ ಬೆಟ್ಟ ಇದಾಗಿರ್ತದೆ ಬಂಧುಗಳೇ. ಸುತ್ತಮುತ್ತಲಿನ ಸುಂದರವಾದ ವಿಡಿಯೋ ವೀಕ್ಷಣೆಗಳು ಭಕ್ತಾದಿಗಳು ಪಡೆಯುತ್ತಿದ್ದೀರಾ ಏನು. ಸೊ ಇಲ್ಲೂ ಸಹ ಇಲ್ಲ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ಅವ್ರದ್ದು
ಎರಡಿದೆ.
ಅಲ್ಲೊಂದಿದೆ, ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ. ಸೊ ಕೆಳಗಡೆ ಸಹ ಇತಿಹಾಸಗಳಿದೆ. ಸೊ ಕೆಳಗಡೆ ಪ್ರವೇಶ ನೀಡ್ತೀನಿ. ಸದ್ಯಕ್ಕೀಗ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟದಲ್ಲಿರ್ತಕ್ಕಂಥ ಪ್ರಭುಲಿಂಗ ಸ್ವಾಮಿಯವರ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ ಬಂಧುಗಳೇ. ದಯವಿಟ್ಟು ದೇವಸ್ಥಾನದ ಹೊರವಲಯದ ದೃಶ್ಯವನ್ನ ಈಗಾಗಲೇ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡಿದ್ದೀನಿ.
ಸೊ ತದನಂತರ ದೇವಸ್ಥಾನದ ಗರ್ಭಗುಡಿ ಒಳಭಾಗಕ್ಕೆ ಪ್ರವೇಶವನ್ನು ನೀಡ್ತಿದ್ದೀನಿ. ಪ್ರಭುಲಿಂಗ ಸ್ವಾಮಿಯವರ ದರ್ಶನವನ್ನ ಪಡೆಯಿರಿ. ನೋಡಿ, ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು ಶ್ರೀ ಅಲ್ಲಮ ಪ್ರಭು ದೇವರು.
ಅಲ್ಲಮ ಪ್ರಭು ಮಹದೇಶ್ವರ ಗುರುಗಳು.
ಹೌದು ಹೌದು ಹೌದು, ಶ್ರೀ ಮಲೆ ಮಹದೇಶ್ವರರು. ಸೊ ದೇವಸ್ಥಾನದ ಒಳ ಪ್ರವೇಶವನ್ನ ಮಾಡ್ತಾ ಇದ್ದೀವಿ.
ಪ್ರಭುಲಿಂಗೇಶ್ವರ ಉದ್ಭವ
ನಮ್ಮ ಮಲೆ ಮಹದೇಶ್ವರ ಬೆಟ್ಟ ದೇವಸ್ಥಾನದ
ಉದ್ಭವ ಮೂರ್ತಿಗಳು ಸ್ವಾಮಿದ ಇಲ್ಲೇ ಹೊಡೆದು ಐತಿಹಾಸಿಕ ಸ್ವಾಮಿ.
ಉದ್ಭವ ಮೂರ್ತಿ ಪ್ರಭುಲಿಂಗ ಸ್ವಾಮಿಗಳು. ಸೊ ಮಹದೇಶ್ವರರು ನೋಡಿ, ಇವರ ಒಂದು ಶಿಷ್ಯರು ಶಿಷ್ಯರು ನಮ್ಮ ಮಹದೇಶ್ವರರ ಮಹಿಳಾ ಭಕ್ತಾದಿಗಳು ಸಹ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದ್ದಾರೆ.
ಶಿಷ್ಯರ ಇವರು ಅವ್ರ ಶಿಷ್ಯ ಶಿಷ್ಯ ಮಹೇಶ್ವರ ಶಿಷ್ಯ ಇವರು ಗುರು,
ಸೊ ಪ್ರಭು ಪ್ರಭುಲಿಂಗ ಸ್ವಾಮಿಯವರ ದರ್ಶನವನ್ನ ಪಡೆದು ಪುನೀತರಾಗ್ತಾ ಇದ್ದಾರೆ.
ಇವರು ಗುರು.
ತಾವು ಸಹ ತಾವು ಸಹ ಈ ಒಂದು ಕ್ಷೇತ್ರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರಭುಲಿಂಗ ಸ್ವಾಮಿಯವರ ದರ್ಶನವನ್ನ ಪಡೆದು ಆ ಭಗವಂತನ ಕೃಪಾಶೀರ್ವಾದವನ್ನ ಪಡೆಯಿರಿ ಅಂತ ಈ ಒಂದು ವಿಡಿಯೋ ಮೂಲಕ ಭಕ್ತಾದಿಗಳಲ್ಲಿ ಸವಿನಯ ಮನವಿಯನ್ನ ಮಾಡ್ಕೊಳ್ತೀನಿ ಬಂಧುಗಳೇ.
ಹೋಗಿ ಒಳಗೆ ಹೋಗೋದಿಲ್ಲ, ಹೋಗಿ ಸರ್, ಒಳಗೆ ಹೋಗೇನಿಲ್ಲ.
ಪ್ರಭುಲಿಂಗ ಸ್ವಾಮಿಗಳ ಗದ್ದಿಗೆ ಇದಾಗಿರ್ತದೆ. ಗದ್ದಿಗೆಯ ದರ್ಶನವನ್ನ ಭಕ್ತಾದಿಗಳಿಗೆ ತೋರ್ಪಡಿಸ್ತಾ ಇದ್ದೀನಿ. ಸ್ವಾಮಿಗಳು ಒಳಗಡೆ ಹೋಗಿ ಅಂತವ್ರೆ. ಸೊ ನಾನು ಒಳಗಡೆ ಪ್ರವೇಶ ಮಾಡಲ್ಲ, ಇಲ್ಲಿ ದೇವರ ಒಂದು ದರ್ಶನವನ್ನ ತೋರ್ಪಡಿಸ್ತೀನಿ. ದಯವಿಟ್ಟು ಭಕ್ತಾದಿಗಳು ಪ್ರಭುಲಿಂಗ ಸ್ವಾಮಿಯವರ ದರ್ಶನವನ್ನ ಪಡೆದು ಪುನೀತರಾಗಿ. ಸೊ ಇದೇನೋ ದೂರ ಇಲ್ಲ, ಏನೋ ಚಿಲಕವಾಡಿ ಮತ್ತು ಕುಂತೂರು ಈ ಭಾಗವಾಗಿ ಆಗಮಿಸಿದ್ರೆ ಸೊ ಚಿಲಕವಾಡಿ ಬೆಟ್ಟದಲ್ಲೂ ಸಹ ಆ ಶಂಭುಲಿಂಗೇಶ್ವರ ದೇವರ ದರ್ಶನವನ್ನ ಪಡೆಯಬಹುದು. ಸಿದ್ದೇಶ್ವರರು, ಆ ವೀರಭದ್ರೇಶ್ವರರು. ಹಾಗೆ ಆ ಚಿಲಕವಾಡಿಯಿಂದ ಸ್ವಲ್ಪ ಮುಂದೆ ಬಂದ್ರೆ ನಮಗೆ ಕುಂತೂರು ಕುಂತೂರು ಸಮೀಪದಲ್ಲಿ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟ ಸಹ ಸಿಗುತ್ತೆ.
Kunthur circle, sugar factory circle, sugar factory circle Kunthur.
Sugar factory circle. So ಇಲ್ಲಿ ಸುಗರ್ ಫ್ಯಾಕ್ಟ್ರಿ ಈಗಾಗಲೇ ಸ್ಪಷ್ಟವಾಗಿ ತಮಗೆ ತೋರ್ಪಡಿಸಿದ್ದೀನಿ.
ಅಲ್ಲಿ
ಸೊ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಮಹದೇಶ್ವರರ ಗುರುಗಳು ಪ್ರಭುಲಿಂಗ ಸ್ವಾಮಿಯವರ ದರ್ಶನವನ್ನ ಪಡೆದು ಪುನೀತರಾಗಿ.
ಪರಜಾತಿ.
ಸೊ ಇಲ್ಲಿ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ತಮ್ಮಡಪ್ಪ ಅವ್ರು ಹೇಳ್ತಿದ್ರೆ, ಮಹದೇಶ್ವರರು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಾರೆ ಸಾರ್, ವಿಶೇಷ ದಿನಗಳಂದು ಇಲ್ಲಿಗೆ ಆಗಮಿಸ್ತಾರೆ. ಸೊ ಅವ್ರ ಬಗ್ಗೆ ಏನೋ ಈ ಒಂದು ಕ್ಷೇತ್ರದ ಮಹಿಮೆ ಬಗ್ಗೆ, ಈ ಒಂದು ಪುಣ್ಯಕ್ಷೇತ್ರದ ಒಂದು ಪ್ರತಿಫಲವಾಗಿ ತಮ್ಮಡಪ್ಪ ಅವರಿಂದ ಸ್ವಲ್ಪ ಮಾಹಿತಿಗಳನ್ನ ಕಲೆ ಹಾಕ್ತೀನಿ. ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ. ಮಲೆ ಮಹದೇಶ್ವರರ ಗುರುಗಳು ಪ್ರಭುಲಿಂಗ ಸ್ವಾಮಿಯವರ ದರ್ಶನವನ್ನ ಪಡೆಯದು ಪುನೀತರಾಗಿ. ಸೊ ಈ ಒಂದು ಪ್ರಭುಲಿಂಗ ಸ್ವಾಮಿ ಬೆಟ್ಟದಲ್ಲಿ ಆ ಏನೋ ಪ್ರಭುಲಿಂಗ ಸ್ವಾಮಿಗಳ ಗದ್ಗೆಯನ್ನ ತೋರಿಸಿದ್ದೀನಿ. ಸುತ್ತಮುತ್ತ ಇಲ್ಲಿ ಒಂದು ಗುಹೆ ಸಹ ಇದೆ, ಇಲ್ಲೊಂದು ಸುರಂಗ ಮಾರ್ಗ ಸಹ ಇದೆ. ಚಿಲ್ಕೋಡಿ ತನಕ ಸುರಂಗ ಮಾರ್ಗ ಇದೆ. ಆ ಒಂದು ಸುರಂಗ ಮಾರ್ಗದ ದರ್ಶನವನ್ನು ಭಕ್ತಾದಿಗಳಿಗೆ ತೋರ್ಪಡಿಸ್ತೀನಿ.
ಬಹಳ ಇಸಿ ಇತಿಹಾಸ ಸುಪ್ರಸಿದ್ಧ ಸ್ಥಳ ಇದು. ಸೊ ಈ ಒಂದು ಕ್ಷೇತ್ರಕ್ಕೆ ನಾವು ಸುಮ್ ಸುಮ್ನೆ ಬರ್ಬೇಕಂದ್ರೆ ಆಗಲ್ಲ. ಯಾಕಂದ್ರೆ ನಾವು ಇಲ್ಲಿಯವರೇ ಆಗಿತ್ಕೊಂಡು ಈ ಒಂದು ಕ್ಷೇತ್ರದಲ್ಲಿ ನಾವು ಸಾವಿರಾರು ಬಾರಿ ನಾವು ಇಲ್ಲಿ ಪ್ರವೇಶವನ್ನ ನೀಡಿದ್ರು ಸಹ ಈ ಒಂದು ಕ್ಷೇತ್ರದ ದರ್ಶನ ಆಗಿಲ್ಲ. ಸೊ ಏನೋ ಆ ಭಗವಂತ ಆ ಮಲೆ ಮಹದೇಶ್ವರನ ಆಶೀರ್ವಾದ, ಪ್ರಭುಲಿಂಗ ಸ್ವಾಮಿಯವರ ಒಂದು ಮಾರ್ಗದರ್ಶನದ ಮೇರೆಗೆ ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಇಲ್ಲಿನ ಒಂದು ಮಹತ್ವವನ್ನ ಭಕ್ತಾದಿಗಳಿಗೆ ತೋರ್ಪಡಿಸಿರ್ತೀವಿ. ತಾವು ಸಹ ಆಗಮಿಸಿ ಈ ಒಂದು ಕ್ಷೇತ್ರವನ್ನ ಕುರಿತು ತಮ್ಮಡಪ್ಪ ಅವರಿಂದ ಸ್ವಲ್ಪ ಮಾಹಿತಿಗಳನ್ನ ಪಡೆಯೋಣ ಬನ್ನಿ. ಮಾಮೂಲಿ
ಆ, ಎಲ್ಲರಿಗೂ ನಮಸ್ತೆ. ಆ, ಇದು ಕುಂತೂರು ಕ್ಷೇತ್ರ. ಮಲೆ ಮಹದೇಶ್ವರ ನಮ್ಮ ಇಷ್ಟ ದೈವ. ಅವರ ಗುರುಗಳು ಅಂತ ಅಂದ್ರೆ ಅದರ ಪವಾಡ ನಿಮ್ಗೆ ಎಷ್ಟಿರ್ಬೋದು ಅಂತ ಗೊತ್ತಿರಬೇಕು. ಇದು ಪ್ರಭುಲಿಂಗ ಸ್ವಾಮಿಗಳ ಆ, ಒಡೆದು ಮೂಡಿರ್ತಕ್ಕಂತಹ ಲಿಂಗು. ಆ ತುಂಬಾ ಭಾವುಕ ಆದೆ ನಾನು. ತುಂಬಾ ಅದ್ಭುತವಾಗಿದೆ. ಆ ಒಂದ್ಸತಿ ಎಲ್ಲರೂ ಇಲ್ಲಿಗೆ ಬಂದು ದರ್ಶನ ಪಡ್ಕೊಂಡು ಪುನೀತರಾಗಿ ಅಂತ ಕೇಳ್ಕೊಂತೀನಿ.
ಒಂದು ಹಾಡು ಹೇಳಿ ಹೆಂಗೆ?
ಹಾ, ಸರಿ.
ಮಹಾದೇವ ಅಂತ ಸ್ಟಾರ್ಟ್ ಮಾಡಿ.
ಬಂದವರೆಲ್ಲ ಒಳ್ಳೆ
ಸೊ ನಮ್ಮ ಅನುಷಾ ಮೇಡಮ್ ರವರು ಈ ಒಂದು ಕ್ಷೇತ್ರವನ್ನು ಕುರಿತು ಅವ್ರ ಒಂದು ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಇಲ್ಲೊಬ್ರು ಮೇಡಮ್ ಅವರೇ, ಅವ್ರು ಮಾತಾಡಲ್ವಂತೆ. ಮಾತಾಡಿ ಮೇಡಮ್.
ಮಾತಾಡಿ, ಏನ್ರ ಮಾತಾಡಿ, ಕೇಳು ಕೇಳು ಮಾತಾಡಿ.
ಮೊಹನೆ ತೋರ್ಸಲ್ಲ, ಮಾತಿಲ್ಲ ಆಡ್ದವರು. ಇಲ್ಲ ಇಲ್ಲ ಮಾತಾಡಲ್ಲ ಬಿಡಿ ಅವರು, ಅವ್ರ ಹಂಗೆ ಕಣ. ಸೊ ಈ ಒಂದು ಕ್ಷೇತ್ರವನ್ನ ಕುರಿತು ನಮ್ಮ ಅನುಷಾ ಮೇಡಮ್ ಅವರು ಅವರು ಒಂದು ಎರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಮುಂದಿನ ಬಾರಿ ಭಕ್ತಾದಿಗಳು ತಾವು ಸಹ ಆಗಮಿಸಿ ಮಲೆ ಮಹದೇಶ್ವರರ ಗುರುಗಳ ದರ್ಶನವನ್ನು ಸಹ ಪಡೆಯಿರಿ. ಈ ಒಂದು ಕ್ಷೇತ್ರದ ಅಭಿವೃದ್ಧಿಯನ್ನು ಸಹ ಕಾಯ್ದುಕೊಳ್ಳಿ. ಹೇಳಿ ಹೇಳಿ ಗುರುಗಳೇ.
ನಮ್ಗೆ ಇದು ಸಹ ಮಹದೇಶ್ವರ ಪ್ರಭುಲಿಂಗೇಶ್ವರ ಅಣ್ಣ ಇವ್ರು ಸಹ ಗುರು ಶಿಷ್ಯ ಸಹ.
ಗುರು ಶಿಷ್ಯರು.
ಹ್ಞೂ ಸರ್, ಗುರು ಶಿಷ್ಯ.
ಹ್ಮ್
ಇವರು ಒಂದು ಗುರು, ಅವ ಮಹದೇಶ್ವರ ಶಿಷ್ಯ ಆಗ್ಬೇಕು, ಶಿಷ್ಯ ಆಗ್ಬೇಕು.
ಮಹದೇಶ್ವರ ಶಿಷ್ಯರಾಗ್ಬೇಕು. ಹೇಳಿ. ಹ್ಮ್
ವರ್ಷಕ್ಕೊಂದ್ಸತ ತೀರ್ಥ ಮಾದಪ್ಪ ಬೆಟ್ಟಕ್ಕೆ ಇಲ್ಲಿಂದ ಮಹದೇಶ್ವರ ಬೆಟ್ಟಕ್ಕೆ ಹೋಗುತ್ತೆ.
ಹಾ ಹಾ ಹಾ
ತಿಂಗ್ಳಿಗೊಂದ್ಸತ ದರ್ಶನ ಮಾಡಕ್ಕೆ ಮಹದೇಶ್ವರ ಇಲ್ಲಿ ಬರ್ತಾರೆ.
ಹಾ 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 ಹಾ
ಇಲ್ಲಿಂದ ಗೊದ್ದ ಗೋಸಂಬಿ ಯಾವ ಚೋಳು ಪಲ್ಲಿ ಎಲ್ಲ ತಗೊಬಂದು ಕೊಡ್ತಿದ್ದು. ಅಲ್ಲಿ ಕೊಳೆ ಇದೆ, ಆ ಕೊಳಗೆ ಬಂದು ದುಡ್ಡಕ್ಕೆ ಬಣ್ಣ ಬಣ್ಣದ ಹೂವು ತಗೊಬಂದು ಇವರು ಕೊಡ್ತಿದ್ದು ಸರ್.
ಮಹದೇಶ್ವರರಿಗೆ.
ಹ್ಮ್ ಹಾಗೆ ಅದು ಒಂದೊಂದು ಪುಷ್ಪ ಎಲ್ಲ ಒಂದೊಂದು ಹೂವು ಹಾಗೆ ಓ ಇವ್ರು ನಾನು ಮೈಕಾರ, ನನಗಿಂತ ಮೈಕಾರ ನೀನು,
ಹಾ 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 ಯಾರು ಪ್ರಭುಲಿಂಗ ಸ್ವಾಮಿಗಳು ಹೇಳೋದು?
ಹ್ಮ್ ನೀನು ಅಂತ ನಾ ಮೈಕಾರ, ನನಗಿಂತ ಮೈಕಾರ ನೀನು, ನೀನು ಅಂತ ಬಂದ್ರೆ ನೀನು ಸರಿ ಬರಲ್ಲ, ಮುಂದಕ್ಕೆ ಹೋಗುವಂತ ಒಂದ್ಸಲ ನಾವು ನಾನು ಹೋಗಲ್ಲ ಸ್ವಾಮಿ, ಎಷ್ಟೇ ಕಷ್ಟ ನಾನು ಇರ್ತೀನಕ್ಕ ಸ್ವಾಮಿ ಅಂತಂದಾಗ, ಹ್ಮ್ ಇರ್ತೀನಿ ಬೇಡ, ನನ್ನ ಕಣ್ಣು ಕಾಣ್ಬೇಡ ಅಂತ ಒಂದು ಅಲ್ಲಿ ಕಳಿಸ್ರು.
ಹಾ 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 ಯಾರು ಮಾದಪ್ಪ ಹೇಳೋದು? ಹಾ ಹಾ
ಅಲ್ಲಿಂದ ಕುಂತರು ಊರಲ್ಲಿ ಮಠಕ್ಕೆ ಹೋದ್ರು.
ಊರೊಳಗೆ ಮಠಕ್ಕೆ ಹೋಗಿದ್ರು. ಹಾ ಹಾ ಓಕೆ.
ಮಠದಲ್ಲಿ ಅಲ್ಲಿ ನಾನು ಕಾಣ್ತಾ ಅಲ್ಲೂ ಬೇಡ ಅಂತಂದಾಗ ಕೊಳಗಳ ಮರಳಿಗುಡ್ಡ, ಹ್ಞೂ ಅಲ್ಲಿಂದ ಮಕ್ಕಳು ಮಹದೇಶ್ವರನ ದೇವಸ್ಥಾನ, ಮಹದೇಶ್ವರನ ದೇವಸ್ಥಾನ ಅಂತ ಆಯ್ತಂತ.
ಹಾ ಮರಡಿಗುಡ್ಡೆ. ಹಾ ಅಲ್ಲೂ ಮಂಡಿ ಊರ್ತಾರೆ. ಹಾ ಮಕ್ಳು ಮಹದೇಶ್ವರನ ದೇವಸ್ಥಾನ ಇದೆ. ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಇವಾಗ ಸಿಂಗಲ್ ನೂರು ಹಂಗಂಗೆ ಮುಂದೆ ಕೊಂಟರು.
ಒಂದೊಂದು ಗ್ರಾಮಕ್ಕೂ ಒಂದೊಂದು ನಾಮಪದ ಇಟ್ಕೊಂಡು ಮುಂದಕ್ಕೆ ಹೋಯ್ತಾರೆ.
ಒಂದೊಂದು ಇದು ಉಪ್ಪಳಸಪ್ಪನ ಗುಡಿಲಿ ಉಪ್ಪಳಸಪ್ಪ ಅಂತ ಕಳ್ಳ ತಿನ್ಸಿ ಅಲ್ಲಿ ಜಾತ್ರೆ ಮಾಡಲಿ ನೀವು ಉಪ್ಪಳಸಪ್ಪನ ಗುಡಿ ಸರ್.
ಹ್ಮ್ ಇಲ್ಲಿ ವಿಶೇಷ ಯಾವತ್ತು?
ಇಲ್ಲಿ ವಿಶೇಷ ನಮ್ಗೆ ಅಮಾಸ ಸರ್, ಅಮಾಸ ಪೂಜೆಗೆ ವಿಶೇಷ ಇರುತ್ತೆ.
ಹ್ಮ್. ಅಮಾವಾಸ್ಯೆ ದಿವಸ, ಅಮಾವಾಸ್ಯೆ ಅಂದ್ರೆ ತಿಂಗ್ಳಿಗೊಂದ್ಸಲ ಬರ್ತಾರಲ್ಲ, ಅಮಾವಾಸ್ಯೆ ದಿವಸ ಬರೋದ ಮಾದಪ್ಪ ಅವರು?
ಹ್ಞೂ ಸರ್, ತಿಂಗ್ಳಿಗೊಂದ್ಸಲ ದರ್ಶನ ಮಾಡಕ್ಕೆ ಮಹದೇಶ್ವರ ಅಮಾಸ ಅದು ಇಲ್ಲ ಇಲ್ಲ ಅಮಾಸ ಅದು ಮಾರನೇ ಸಾಯಂಕಾಲ ನೈಟ್ ಬರ್ತಾರೆ ಸರ್.
ಅದೇ ಅವ್ರಿಗೆ ಯಾವಾಗ ಜ್ಞಾನ ಆಗತ್ತೆ ಈ ಕಡೆ ಬರ್ತಾರೆ.
ಹನ್ನೆರಡು ಗಂಟೆ ಕಲ್ಲು ನೀರು ಕರ್ಗ ಟೈಮು ಬರ್ತಾರೆ.
ಕಲ್ಲು ನೀರು ಕರಗ ಟೈಮ್ಗೆ.
ಕರ್ಗ ಟೈಮು ಮಹದೇಶ್ವರ ಬರಗ ಒಂದು ಹೆಂಕ್ರಿಗೆ ಏನು ಸದ್ದು ಆಗ್ಬಾರ್ದು, ಅದು ನಿಸ್ಸದ್ದಾಗಿರ್ಬೇಕು.
ಹಾ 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 ಒಂದ್ ಪ್ರದಕ್ಷಿಣೆ ಮಾಡ್ಬಿಡೋಣ.
ಸುತ್ತ ಪ್ರದರ್ಶನ ಮಾಡಿದ್ರೆ ಅಲ್ಲಿ ಬನ್ನಿ
ಹಾ, ಮಾಡೇ ಬಿಡೋಣ. ಗೆಳೆಯರೇ, ಪ್ರಭುಲಿಂಗ ಸ್ವಾಮಿಯವರ ಗದ್ದೆಗೆ, ಪ್ರಭುಲಿಂಗ ಸ್ವಾಮಿಗಳ ಪುಣ್ಯಕ್ಷೇತ್ರಕ್ಕೆ, ಅಂದ್ರೆ ಮಲೆ ಮಹದೇಶ್ವರರ ಗುರುಗಳ ಕ್ಷೇತ್ರಕ್ಕೆ ಆಗಮಿಸಿದ್ದೀವಿ.
ಇಲ್ಲಿ ಹಿಂಗೆ ದರ್ಶನ ಹಿಂಗೆ ಮಾಡ್ಕೊಂಡು ಹೋಗೋಣ. ಊಟ ಮಾಡ್ತೀನಿ, ಅಡ್ಗೆ ಮೇಲೆ ಕೊಡ್ತೀನಿ ಸರ್.
ಸೊ ಒಂದು ಪ್ರದಕ್ಷಿಣೆ ಮಾಡಿ ಹೋಗಿ ಸರ್ ಅಂತ ಹೇಳ್ತಿದ್ದಾರೆ ಇಲ್ಲಿ ಪೂಜೆ ಸಲ್ಲಿಸ್ತಕ್ಕಂಥ ತಮ್ಮಡಪ್ಪ ಅವರು. ನೋಡಿ, ಇಲ್ಲಿ ಒಂದು ಬೇವಿನ ಮರ ಸಹ ಇದೆ,
ಹ್ಞೂ ಸರ್, ಇದು ದೇವ್ರದ್ದು ಸರ್, ದೇವ್ರು ಸರ್, ಇದು ದೇವ್ರ ಪಾದಕೊಂಡಾಗಿದೆ ಇದು.
ದೇವ್ರ ಬೇವಿನ ಮರವಾ. ನೋಡಿ ಸುತ್ತಮುತ್ತ ನೋಡಿ, ಇಲ್ಲ ಒಂಥರ ಒಳ್ಳೆ ಕೋಟೆ ಕಡ್ದಂಗ್ ಕಟ್ಟಿದ್ದಾರೆ.
ಇದು ಮರ ಇದು ಪಾದಕೊಂಡಾಗಿದೆ ಸರ್ ಇದು. ನೀವು ನೀವು ಇಲ್ಲಿ ಮೇಲ್ಕೋದ್ರೆ ಹತ್ತಿ ಏನಿಲ್ಲ, ಹತ್ತಿ ಸರ್.
ನೋಡ್ಕೊಳ್ಳಿ ನೋಡ್ಕೊಳ್ಳಿ ನೋಡಿ, ಇಡೀ ಇರ್ಲಿ ನಾನು ಮೇಲತ್ತಣ ಹೋಗೇ ಮದಪ್ಪ.
ಹೋಗಿ ಅಂತ ಹತ್ತಿ ಬಸವಣ್ಣನ ಮಾಡ್ಕೊಂಡು ಬನ್ನಿ
ಹೌದಾ? ಹಾ, ಬನ್ನಿ ಬ್ರದರ್ ನೀವು ಮೇಕೆ.
ಸರ್. ಹತ್ತಿ ನೀವು
ಹಾ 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 ಹಾ, ಕೈಲಾಸ ಕೈಲಾಸ. ಮೇಡಮ್ ಆ ಕಡೆ ಈ ಕಡೆ ನೋಡ್ಕೊಂಡ್ ಬನ್ನಿ.
ಏನಿಲ್ಲ ಬಿಡಿ, ಹತ್ಬೋದು, ಏನಿಲ್ಲ.
ಕೈಲಾಸ ಕೈಲಾಸ, ಅಯ್ಯಯ್ಯೋ ಮಾದೇಶ್ವರ. ನೋಡಿ, ಮಲೆ ಮಹದೇಶ್ವರರ ಈ ಒಂದು ಕ್ಷೇತ್ರ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಸುತ್ತಮುತ್ತ ಸುಂದರವಾದ ದೃಶ್ಯಗಳು ನಮ್ಗೆ ದೊರಕ್ತಾ ಇದೆ.
ನೈಸ್,
ಸೊ ಮಲೆ, ನಾ ಈಗಾಗ್ಲೇ ಹೇಳ್ತಿದ್ದೀನಿ, ಮಹದೇಶ್ವರರು ಅಂದ್ರೆ ಅವರು ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ ಮತ್ತು ಏನು ಈ ಒಂದು ಪ್ರಕೃತಿಯ ಒಂದು ಸುಂದರವಾದ ಸ್ಥಳಗಳಲ್ಲಿ ಪವಾಡವನ್ನ ಮೆರೆದಿರ್ತಾರೆ. ಈಗಾಗಲೇ ನಾನು ಸಾಕಷ್ಟು ವಿಡಿಯೋಗಳ ಮೂಲಕ ನನ್ನ ಮಾಹಿತಿಯನ್ನು ನೀಡಿದ್ದೀನಿ, ತಾವಿಲ್ಲಿ ವೀಕ್ಷಣೆ ಮಾಡಿ. ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟ ಇದಾಗಿರ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಆಗಮಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ನೋಡಿ, ಸುತ್ತಮುತ್ತ ಸುಂದರವಾದ ವೀಕ್ಷಣೆಗಳು ದೊರಕ್ತಾ ಇದೆ ಬಂಧುಗಳೇ.
ಎಲ್ಲ ಒಳ್ಳೇದು ಆಗ್ತಾ ಇದೆ ಸರ್.
ಬಹಳ ಒಂದು ಅದ್ಭುತವಾದಂತಹ ಕ್ಷೇತ್ರ ಇದಾಗಿರ್ತದೆ.
ಬರ ಬರ ಜನಕ್ಕೆ ಒಳ್ಳೇದಾಗುತ್ತೆ.
ಕಣ್ಣಲ್ಲಾರು ನೋಡ್ಕೊಳ್ಳಿ ಬನ್ನಿ.
ಕಣ್ಣಲ್ಲಿ ನೋಡ್ಕೊಳ್ಳಿ, ತಲೆ ಕಣ್ಣು.
ಇಲ್ಲಿ
ತಲೆ ಕಾಣಿಸ್ತು ನನಗೆ ಈಗ ಬೊಗ್ ನೋಡ್ತು. ಹಸಿರು ಕಲರ್ ಎಲ್ಲ ಇದೆಯಲ್ಲ, ಡಾರ್ಕ್ ಹಸಿರು, ಅಲ್ಲೇ ಐತೆ.
ಹ್ಮ್
ಈಗ ನೋಡ್ದೆ ನಾನು, ತಲೆ ತೋರಿಸ್ತು ನನಗೆ, ನಾನೇ ನೋಡ್ದೆ. ಇವಾಗ ನೋಡ್ದೆ ಬ್ರದರ್. ಸದ್ ಮಾಡಬೇಡಿ, ವೈಬ್ರೇಷನ್ ಮಾಡಬೇಡಿ, ಒಂದ್ ಎರಡು ನಿಮಿಷ ಬರುತ್ತೆ. ಈ ಕಲ್ಲಿದೆಯಲ್ಲ, ಆ ಕಲ್ಲಿದೆಯಲ್ಲ, ಎರಡು ಕಲ್ಲು ಪಕ್ಕದಲ್ಲಿ ತಲೆ ಹಾಕುತ್ತೆ ನೋಡಿ.
ಸುಮ್ನಿರಿ ಸುಮ್ನಿರಿ, ಆಯ್ತು. ಹ್ಮ್.
ನಾನು ಈಗ ನೋಡ್ದೆ.